ನಮಸ್ಕಾರ ರೀ ಪಾ ಎಲ್ಲರಿಗೂ. ಕಾಕಾ ಭಾಳ ದಿವಸ ನಂತರ ಗದಗದ ಒಂದು ನರಗುಂದ ಕ್ಷೇತ್ರಕ್ಕೆ ಹೊಂಟಾನ. ನರಗುಂದ ಕ್ಷೇತ್ರಕ್ಕೆ ಹೊಂಟಾನಂದ್ರೆ ಎಲ್ಲರೂ ತಲೆಯಾಗ ಬರ್ತೈತೆ ನೋಡ್ರಿ, ನರಗುಂದ ಬಂಡಾಯ, ಗೋಳಿಬಾರ ಬಂಡಾಯ. ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಗೋಳಿಬಾರ ಆದಂಥ ಆ ನರಗುಂದ ಬಂಡಾಯದ ಕಹಳೆ ಊದಿದಂಥ ಬಹಳ ದಿಟ್ಟತನವಾಗಿ ಹೋರಾಟ ಮಾಡಿ ಅಲ್ಲಿ ಜಯಗಳಿಸಿದಂಥ ನರಗುಂದ ಗ್ರಾಮದ ಮತ್ತು ನರಗುಂದ ಕ್ಷೇತ್ರದ ಒಂದು ಸಮೀಕ್ಷೆ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಸವಿಸ್ತಾರವಾಗಿ ಹೇಳಕತ್ತಾನ ನೋಡ್ರಿ. ನರಗುಂದದಾಗ ಈಗ ಮಾ ಮಂತ್ರಿಗಳದಾರ್ರಿ, P W D C C Patil ಅವರು ಆ ಕ್ಷೇತ್ರದಿಂದ ಆರಿಸಿ ಬಂದಾರ. ಆದ್ರೆ ಅವರ ಪ್ರತಿಸ್ಪರ್ಧಿ ಅವ್ರನ್ನ ಸೋಲ್ಸೋ ಸಲುವಾಗಿ ಒಂದು ಯುವಕರ ಪಡೆ ಕಟ್ಕೊಂಡ ಪ್ರತಿ ಮನೆ ಮನೆ ಮಗನಂತೆ ಮಾತಾಗಿರುವ ಡಾಕ್ಟರ್ ಸಂಗಮೇಶ ಕೊಳ್ಳಿಯವರು. ಸಂಗಮೇಶ ಕೊಳ್ಳಿಯವರ ಅಂದ ತಕ್ಷಣ ನರಗುಂದದ ಪ್ರತಿ ಯುವಕರ ಸಹಿತ ಹುಬ್ಬೇರುವಂಗೆ ನೋಡ್ತಾರ್ರಿ. ಯಾಕೆ ನೋಡ್ತಾರ್ರಿ? ಅವ್ರಿಗೆ ಪ್ಲಸ್ ಪಾಯಿಂಟ್ ಏನು? ಸಾಮಾಜಿಕ ಚಟುವಟಿಕೆ, ಕರೋನಾದಲ್ಲಿ ಸಂತ್ರಸ್ತರಿಗೆ ಆಹಾರ ವಿತರಣೆ ಮಾಡಿದ್ದು, ಪ್ರತಿಯೊಬ್ಬರ ಸುಖ ದುಃಖದಲ್ಲಿ ಭಾಗಿಯಾಗಿ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಮನೆ ಮಗನಾಗಿ ಅಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಒಂದು ನರಗುಂದದಲ್ಲಿ ಹೇಗೆ ಹಳೆಯ ಕ್ರಾಂತಿ ಆಯಿತು, ಇವತ್ತು ಅಲ್ಲಿ ಮನೆ ಮನೆಗೆ ಒಂದು ಕ್ರಾಂತಿಯ ಸಂಕೇತನಾಗಿ ಯುವಕ ಒಬ್ಬ ಬರಾಕತಾನಂದ್ರ ಖುಷಿ ಅಲ್ರಿ. ಅವರ ತಂದೆ S D Kolli, K C C bank ನಿರ್ದೇಶಕರು, ಕಳೆದ ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವಿರತವಾಗಿ ದುಡ್ದಂಥ ಅವರ ಸುಪುತ್ರ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರು. ಸಂಗಮೇಶ್ ಕೊಳ್ಳಿಯವರ ಬಗ್ಗೆ ಅಭಿಮಾನಿಗಳು ಭಾಳ ಅದಾರ್ರಿ ನರಗುಂದಾಗ. ಈ ವಿಡಿಯೋ ಹೋದ ತಕ್ಷಣ ಲಕ್ಷಾಂತರ ಓಡೋದು. ಇದು ವಿಡಿಯೋ ಯಾಕೆ ಓಡ್ತೈತೆ ಅಂದ್ರೆ ಸಂಗಮೇಶ ಕೊಳ್ಳಿಯವರ ಯುವಕರ ಪಡೆ ಅಲ್ಲಿ ತಯಾರಾಗಿ ಕೂತೈತ್ರಿ. ಯಾಕೆ ತಯಾರಾಗಿ ಕೂತೈತ್ರಿ? ಈ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಒಂದು ಇತಿಹಾಸ ಸಾಮ್ರಾಜ್ಯ ಹೇಳ್ಬೇಕಿರಲ್ಲ. ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಉನ್ನತ ದರ್ಜೆಯ ಒಂದು ವೈದ್ಯಕೀಯ ಕ್ಷೇತ್ರದ ಒಂದು ಶಸ್ತ್ರಚಿಕಿತ್ಸಕ. ನೋಡ್ರಿ ಹೆಂಗೈತಿ, ವೈದ್ಯಕೀಯ ಲೋಕದಿಂದ ಬಂದು ಬಡ ಜನರಿಗೆ ಸೇವೆ ಮಾಡುವಂಥ, ರೋಗಿಯೇ ದೇವರು ಅಂತ ತಿಳಿದಂಥ ಒಬ್ಬ ಮಹಾನ್ ಯುವಕ ನರಗುಂದ ಕ್ಷೇತ್ರದಾಗ ಕಾಂಗ್ರೆಸ್ ಪಕ್ಷದ ಟಿಕೆಟ್ ತಗೊಂಡ ಇನ್ನು ಗ್ಯಾರಂಟಿ ವಿಧಾನಸೌಧ ಏರ್ತಾನ ಅನ್ನೋದ ಅಲ್ಲಿ ಜನ ಹೇಳಕತ್ತಾರ, ಮತದಾರ ಹೇಳಕತ್ತಾರ್ರಿ. ಅನೇಕ ಲಕ್ಷಾಂತರ ಜನ ಅಲ್ಲಿ ತುದಿಗಾಲ ಮೇಲೆ ನಿಂತಾರ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರನ್ನು ಆರಿಸ್ತಂದು ಎಮ್ ಎಲ್ ಎ ಮಾಡ್ಬೇಕಂತೇಳಿ. ಹೆಂಗಂತೇರಿ ನರಗುಂದ ಮಜ ಮಹಾಜನತೆ? ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರ ಬಗ್ಗೆ ವಿಡಿಯೋ ಮಾಡಕಾಕ ಅಂತೇಳಿ ಎಟ್ಟು ಫೋನ್ ಮಾಡಿರಲ್ಲ ನೀವು. ಇವತ್ತು ಈ ವಿಡಿಯೋ ಮಾಡಾಕತ್ತಾನ. ನೀವು ಫೋನ್ ಮಾಡಿದ ತಕ್ಷಣ ನಾವು ವಿಡಿಯೋ ಮಾಡೋದಿಲ್ಲ.
ನಮ್ಮದೇ ಆದಂಥ ಕೆಲವು ಗುಪ್ತಚರ ಇದ್ದಿಂದ ನಾವು ಬಾತ್ಮಿ ಮತ್ತು ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡ್ಕೋಬೇಕಿರಲ್ಲ. ಶಿಕ್ಕಾರ್ದು ಹೇಳ್ಕೋತ ಕೂತ್ರ ಹಂಗಾಗೋದಿಲ್ರಿ ಅದು. ಆವಾಗ ನಮಗಲ್ಲಿ ಎಷ್ಟೋ ಜನರು ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರು ಅವಿರತವಾಗಿ ಶ್ರಮಿಸಿದ್ದು, ಬಡ ಜನರ ದುಃಖದಲ್ಲಿ ಭಾಗಿಯಾಗಿದ್ದು, ಅನೇಕ ತೊಂದರೆಗಳಿಗೆ ಸ್ಪಂದಿಸಿ ಅಲ್ಲಿ ಸಾಕಾರ ಮೂರ್ತಿಯಾಗಿ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಶಾಸಕ ಆಗಬೇಕು. ಆ ಶಾಸಕ ಆಗಲಿಕ್ಕೆ ಅಲ್ಲಿಯ ಮತದಾರ ತಯಾರಾಗಿ ನಿಂತಾರ ಅಂದಮೇಲೆ ಆ ಭದ್ರಕೋಟೆ ಸಂಗಮೇಶ್ ಕೊಳ್ಳಿ ಅವರ ಭದ್ರಕೋಟೆಯನ್ನು ಹೊಡಿಲಿಕ್ಕೆ ಯಾರು ಸಿ ಸಿ ಪಾಟೀಲ್ ಆಗಲಿ, ಅಲ್ಲಿ ಯಾವುದೇ ಒಂದು ಉನ್ನತ ಮಟ್ಟದ ಘಟಾನುಘಟಿ ಬಂದರೂ ಸಹಿತ ಅಲ್ಲಿ ಅಲ್ಗಾಡಿಸ್ಲಾಕ ಸಾಧ್ಯ ಇಲ್ರಿ. ನರಗುಂದ ಮತದಾರ ಒಂದು ಏನು ವಿಚಾರ ಮಾಡ್ಯಾರ ಗೊತ್ತೈತೇನ್ರಿ? ಕೆಲವ್ರು ನಮಗೆ ತಮ್ಮ ಅಭಿಪ್ರಾಯ ಹೇಳಿದರು, ನಮ್ಮ ನರಗುಂದದಲ್ಲಿ ಹುಟ್ಟಿ ಬೆಳೆದಂಥ ಕುಟುಂಬದವ್ರು ಶಾಸಕರಾಗಬೇಕು, ಎಲ್ಲೋ ವಲಸೆದವ್ರು ಬಂದು ಇಲ್ಲಿ ಶಾಸಕರಾಗೋದು ಬೇಡ, ನಾವು ಅವರಿಗೆ ಶಾಸಕ ಮಾಡಿ ನೋಡಿದೀವಿ, ಆದ್ರೆ ನಮ್ಮ ನರಗುಂದ ಅಭಿವೃದ್ಧಿ ಕಾಣಲಿಲ್ಲ. ನರಗುಂದ ಅಭಿವೃದ್ಧಿ ಆಗ್ಬೇಕಾರ ಸ್ವ ಇಚ್ಛಾಶಕ್ತಿಯಿಂದ ಅಲ್ಲಿ ಹುಟ್ಟಿ ಬೆಳೆದಂಥ ಯುವಕ, ಅಲ್ಲಿಯ ಪ್ರತಿ ಜನರ ನಾಡಿ ಮಿಡಿತಗಳನ್ನ ಗುರ್ತ ಮಾಡುವಂಥ ವ್ಯಕ್ತಿಗೆ ನಾವು ಮತ ಚಲಾಯಿಸಿ ವಿಧಾನಸೌಧಕ್ಕೆ ಕಳಿಸ್ತೇವೆ ಅಂತೇಳಿ ನರಗುಂದ ಮತದಾರರು ಯಾವಾಗ ತಯಾರಾಗಿ ನಿಂತಾರ ಅಂದಮೇಲೆ ಏನು ಮಾಡೋಕೆ ಯಾರಿಗೂ ಸಾಧ್ಯ ಇಲ್ಲ. ಇದೊಂದು ದೊಡ್ಡ ಅಲೆ ಬಂದಂಗ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ್ ನೇರವಾಗಿ ವಿಧಾನಸೌಧಕ್ಕೆ ಹೋಗಿ ಪ್ರಮಾಣ ವಚನ ತಗೊಳ್ಳೋ ಟೈಮ್ದಾಗ ನರಗುಂದ ಜನ ಹೋಗಿ ಅದನ್ನು ಭಾಳ ಚಂದ ನೋಡ್ತಾರ್ರಿ. ಇದು ಆಸೆ ಐತಲ್ರಿ ನರಗುಂದ ಮತದಾರದ ಅಭಿಮಾನಿ ಪಡೆಗಳದ, ಯುವಕರ ಪಡೆಗಳದ. ಅಲ್ಲಿ ಯಾವುದೇ ಜಾತಿ ಮತ ಪಂಥ ಭೇದವಿಲ್ಲದ ಪಂಚಮಶಾಲಿಯ ಯುವಕ ಅನೇಕ ಜಾತಿ ಧರ್ಮದವರ ಜೊತೆ ಕಾಯಕ ಕೆಲಸ ಮಾಡ್ಕೋತ ಹೊಂಟಾನ. karnataka ರಾಜ್ಯ ಕೆ ಪಿ ಸಿ ಸಿದ ಸಂಯೋಜಕದಾನ, ಮಾಧ್ಯಮ ಪ್ರಸಾರ ಕೇಂದ್ರದ ಮುಖ್ಯಸ್ಥದಾರ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಪದವಿ ನೋಡಿ ವೈದ್ಯಕೀಯ ಕ್ಷೇತ್ರದ ಒಂದು ಘಟಕ ಮಾಡ್ಯಾರ ಕೆ ಪಿ ಸಿ ಸಿಯಾಗ. ಅದಕ್ಕೂ ಸಂಚಾಲಕರನ್ನಾಗಿ ನೇಮಕ ಮಾಡಿದಂಥ ಅನೇಕ ಹೈಕಮಾಂಡ್ ಹಿರಿಯ ನಾಯಕರ ಜೊತೆ ಅನ್ಯೋನ್ಯ ಸಂಬಂಧ ರೀ. ಸಿದ್ದರಾಮಯ್ಯ ಅವ್ರ ಜೊತೆ ನೋಡಿದ ತಕ್ಷಣ ಕರೀತಾರ ಡಾಕ್ಟರ್ ಬರ್ರಿ ಅಂತೇಳಿ, ಡಿ ಕೆ ಶಿವಕುಮಾರ್ ಕರೀತಾರ, karnataka ರಾಜ್ಯದ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರ ಐದು ಮಂದಿ ಕರೀತಾರ. ಹಂಗಾದ್ರ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಇನ್ನು ವಿಧಾನಸಭಾ ಏರಾಕ ಇನ್ನು ತುದಿಗಾಲ ಮ್ಯಾಲ ಜನ ಮತ ಹಾಕಾಕ ನಿಂತಾರಂದ ಮ್ಯಾಲ ಇನ್ನು ಯಾರೇನು ಮಾಡಕ್ಕೆ ಸಾಧ್ಯ ಇಲ್ಲಲ್ರಿ. ಯಾಕೆ ಸಂಗಮೇಶ್ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವ್ರನ್ನ ಎಮ್ ಎಲ್ ಎ ಮಾಡ್ಬೇಕಂತ ತೀರ್ಮಾನ ತಗೊಂಡಾರಂದ್ರ, ಕರೋನಾದಾಗ ಅನೇಕ ಮಹಾಮಾರಿ ಈ ರೋಗದಿಂದ ಬಳಲುವಂಥ ಜನರನ್ನು ಕರ್ಕರ್ದ ಚಿಕಿತ್ಸೆ ಕೊಡಿಸಿದರು, ಅವರಿಗೆ ಸಹಾಯ ಸಹಕಾರ ಮಾಡಿದರು, ಧನ ಸಹಾಯ ಮಾಡಿದರು. ಅಲ್ಲಿ ಒಂದು ಘಟನೆ ಆದಂಥ ಮೃತ ತಾಯಿ ಮಗ ಕಳ್ಕೊಂಡಂಥ ಮನೆಗೆ ನೇರವಾಗಿ ಹೋಗಿ ಅಲ್ಲಿ ಹಣಕಾಸಿನ ಸೌಲಭ್ಯ ನೀಡಿದಂಥ ಏಕೈಕ ಅಲ್ಲಿಯ ಯುವಕ ಅಂದ್ರೆ ಡಾಕ್ಟರ್ ಸಂಗಮೇಶ್ ಕೊಳ್ಳಿ. ಬಸವಣ್ಣನವರ ತತ್ವ ಆಧಾರದ ಸಿದ್ಧಾಂತದ ಮೇಲೆ ಹಸಿದವನಿಗೆ ಅನ್ನ ನೀಡು, ಅರಸಿದವನಿಗೆ ಆಸರೆ ನೀಡು, ನೀರಡಿಸಿದವನಿಗೆ ನೀರು ನೀಡು, ಆ ರೋಗಿಯೇ ದೇವರು ಅಂತ ಬಸವಣ್ಣರ ನಾಡಿನಲ್ಲಿ ಹುಟ್ಟಿ ಬೆಳೆದಂಥ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರು ಎಷ್ಟು ಅಭಿಮಾನಿಗಳು ತುದಿಗಾಲ ಮೇಲೆ ನಿಂತೇರಿ. ಇನ್ನು ಇಪ್ಪತ್ತ್ಮೂರಕ್ಕೆ ಹಾಕೋತ ಕೂತೇರಿ. ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರದ ಒಂದು ಸಣ್ಣ ವಿಡಿಯೋ ಮಾಡೇನಿ. ಕೆಲವು ವಿಡಿಯೋಗಳು ತೋರ್ಸಾಕತ್ತಾನೆ, ಚಿತ್ರಗಳು ತೋರ್ಸಾಕತ್ತಾನೆ, ಅವ್ರು ಏನೇನು ಮಾಡಿದ್ದು ಸಾಧನೆಗಳು. ಯಾವಾಗ ಜನರಿಗೆ ಸಂಕಷ್ಟ ಬಂದಾಗ ಯಾರು ಒಂದು ದೇವರಾಗಿ ಬರ್ತಾನ, ಯಾವ ಸ್ವರೂಪದಲ್ಲಿ ಸಹಾಯ ಮಾಡಲಿಕ್ಕೆ ಬರ್ತಾನ, ಅವನೇ ದೇವರು. ಅಂಥವ್ ಶಾಸಕ ಆಗ್ಬೇಕಂತೇಳಿ ನರಗುಂದ ಮತದಾರ ತೀರ್ಮಾನ ತೊಗೊಂಡಾರ ಅಂದಮೇಲೆ ಅಲ್ಲಿ ಯಾರು ಏನು ಮಾಡೋಕೆ ಸಾಧ್ಯ ಇಲ್ಲ. ಈಗ ಡಾಕ್ಟರ್ ಸಂಗಮೇಶ ಕೊಳ್ಳಿಯವರದ ಗಾಡಿ ಫಾಸ್ಟ್ ಹೊಂಟೈತಿ. ಕೆ ಪಿ ಸಿ ಸಿಯಿಂದ ಶಿಫಾರಸಾಗಿ ಎ ಐ ಸಿ ಸಿಗೆ ಹೋಗೈತಿ. ಈ ಯುವಕ ಕಾಂಗ್ರೆಸ್ ಟಿಕೆಟ್ ಕೊಟ್ರ ಗ್ಯಾರಂಟಿ ಆರಿಸಿ ಬರ್ತಾನು ಅನ್ನೋದ ನರಗುಂದ ಮತದಾರರ ವಿಚಾರ ಮಾಡಿ ಕುಂತಾರೆ. ಡಾಕ್ಟರ್ಗೆ ದೇವರ ಕೋಟ್ಯಾಂತರ ರೂಪಾಯಿ ಆಸ್ತಿ ಕೊಟ್ಟಾನ, ಜಮೀನು ಕೊಟ್ಟಾನ, ಆಸ್ಪತ್ರೆ ಕೊಟ್ಟಾನ, ಪತ್ನಿ ದೇವರಂತ ಒಂದು ವೈದ್ಯಕೀಯ ಚಿಕಿತ್ಸೆದಾಗ ತೊಡಗ್ಯಾಳ. ತಾಯಿ ಗಂಗಮ್ಮನ ಆಶೀರ್ವಾದ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವ್ರಿಗೆ ಯಾವಾಗಲೂ ಅಭಯ ಐತಿ. ಇಷ್ಟೆಲ್ಲ ದೇವರು ಕೊಟ್ಟರು ಜನಸೇವೆ ಮಾಡಿ ವೈದ್ಯಕೀಯ ಲೋಕದಿಂದ ಬಂದು ಜನಾರ್ದನ ಜನತೆಯ ಸೇವೆ ಮಾಡಲಿಕ್ಕೆ ವಿಧಾನಸೌಧಕ್ಕೆ ಹೋಗಿ ನರಗುಂದದಲ್ಲಿ ಅನೇಕ ವಿದ್ಯಾವಂತರ ಯುವಕರಿಗೆ ಅನೇಕ ಒಂದು ಒಳ್ಳೊಳ್ಳೆಯ ಕಾರ್ಖಾನೆಗಳನ್ನು ಸ್ಥಾಪಿಸಿ ನಿರುದ್ಯೋಗಿ ವಿದ್ಯಾವಂತರಿಗೆ ಒಂದು ಉದ್ಯೋಗ ಕೊಡುವಂಥ ಭಾಳ ಚಂದ ಪ್ರಣಾಳಿಕೆ ತಯಾರು ಮಾಡಿ ಜನರಿಗೆ ಹೇಳ್ಯಾರ. ಜನರು ಇದನ್ನು ಈಗ ಎಲ್ಲರೂ ಮನೆ ಮಾತಾಗಿ ಮಾತಾಡಕತ್ತಾರ. ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರನ್ನು ಆರಿಸಿ ಕಳ್ಸೋನು. ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ನರಗುಂದದಿಂದ ಶಾಸಕ ಆಗೋದು ಖಚಿತ ಅಂತೇಳಿ ಅವರ ಅಭಿಮಾನಿ ಬಳಗ ಹೇಳೈತ್ರಿ. ಹಂಗಾದ್ರೆ ಕೆಲವು ಫೋಟೋಗಳು ಹಾಕಾಕತ್ತ ನೋಡ್ರಿ. ಕಾಕಾ ಹೇಳಿದ ಭವಿಷ್ಯ ಯಾವಾಗ ಫೇಲ್ ಆಗೋದಿಲ್ಲ, ಅದನ್ನು ವಚನ ಕೊಟ್ಟು ಹೇಳ್ತೇವೆ, ಸತ್ಯಾಂಶದಿಂದ ಕೂಡಿದ್ದು ಹೇಳ್ತೇವೆ. ಯಾವ್ಯಾವ ವಿಡಿಯೋಗಳು ಮಾಡೇವಿ ಅದು ಎಲ್ಲ ಸತ್ಯದಿಂದ ಕೂಡಿದ್ದು, ಬ್ರಹ್ಮಲಿಪಿಯಿಂದ ಕೂಡಿದಂಥ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೀವಿ. ಅದಕ್ಕಾಗಿ ನರಗುಂದದ ಮಹಾಜನತೆ ನಿಮ್ಮ ನಾಯಕನ ಸುದ್ದಿ ಮಾಡಿದ್ದೀನಿ. ಹಂಗಾದ್ರೆ ನೀವು ನಂಬರ್ ಒನ್ ಚಾನಲ್ ಫಾಲೋ ಎಷ್ಟು ಜನ ಮಾಡ್ತೀರಿ ನೋಡ್ಬೇಕ್ರಲ್ಲ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಎಷ್ಟು ಜನ ಮಾಡ್ತೀರಿ ನೋಡ್ಬೇಕ್ರಲ್ಲ, ಈ ವಿಡಿಯೋ ಎಷ್ಟು ಲಕ್ಷಾಂತರ ಓಡ್ತೈತಿ, ಆ ಆಧಾರದ ಮೇಲೆ ಅವ್ರು ಶಾಸಕರಾಗ್ತಾರ ಅನ್ನೋದ ಮತ್ತೊಮ್ಮೆ ಅವ್ರದ ಸಂಪೂರ್ಣ ಮಾಹಿತಿ ಮತ್ತು ಚರಿತ್ರೆ, ಜನ್ಮ, ಇತಿಹಾಸ ಸಾಮ್ರಾಜ್ಯದೊಂದಿಗೆ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರ ವಿಡಿಯೋ ಮತ್ತೊಂದು ಮಾಡ್ತೀನಿ. ಕೆಲವು ಆಧಾರ ಸಮೇತ ಅವರು ಮಾಡಿದಂಥ ಕಾರ್ಯಕ್ರಮಗಳ ವಿವರವನ್ನು ದೃಶ್ಯದ ಮುಖಾಂತರ ತೋರ್ಸಾಕತ್ತೀನಿ. ನಿಮ್ಗೆ ಏನು ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಕಾಕ ಬ್ಯಾರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.